ಇಲ್ಲಿವರೆಗೂ ಕಾರ್ಮಿಕ ಕಾಯ್ದೆಗಳು ಬರ್ತಾ ಇದ್ದಿದ್ದು ಕಾರ್ಮಿಕರ ಪರ, ಕಾರ್ಮಿಕರ ಹಿತಾಸಕ್ತಿ ಕಾಪಾಡೋದಕ್ಕೆ ಅಂತ. ಇವತ್ತು ಈ ಕೇಂದ್ರದಲ್ಲಿ ಬಂದಿರತಕ್ಕಂತ ಒಂದು ಫ್ಯಾಸಿಸ್ಟ್ ಲಜ್ಜೆಗಟ್ಟ ಸರ್ಕಾರ ಏನ್ ಹೇಳುತ್ತೆ ಅಂತಂದ್ರೆ, ಈ ಕಾಯ್ದೆಗಳು ಉದ್ಯಮ ಸ್ನೇಹಿ ಕಾಯ್ದೆ ಅಂತ ಹೇಳ್ತಾ ಇದ್ದಾರೆ. ಇದು ನಾವು ನೋಟ್ ಮಾಡಬೇಕಾಗಿರೋದು. ಉದ್ಯಮ ಸ್ನೇಹಿ ಅಂದ್ರೆ ಏನು? ಕಾರ್ಮಿಕರನ್ನ ಹಕ್ಕುಗಳ ಉದ್ಯಮಕ್ಕೆ ಸ್ನೇಹ ಆಗಿದೆ ಅಂದ್ರೆ ಅದು ಕಾರ್ಮಿಕರಿಗೆ ವಿರುದ್ಧವಾಗಿದೆ ಅಂತ ಅರ್ಥ. ಈಗ ಇವರು ಮುನ್ನೂರು ಜನಕ್ಕೆ ಲಿಮಿಟ್ ಮಾಡಿದಾರಲ್ಲ, ಈಗ ಎಲ್ಲಾ ಫ್ಯಾಕ್ಟರಿಗಳು ಯೋಚನೆ ಏನ್ ಮಾಡ್ತಾರೆ? ಕಂಪ್ನಿ ತೆರೆಯೋದ್ ಯೋಚನೆ ಮಾಡೋದಿಲ್ಲ, ಕಂಪ್ನಿ ರಾತ್ರೋರಾತ್ರಿ ಮುಚ್ಕೊಂಡು ಇನ್ನೊಂದ್ ಕಡೆ ಹಾಕೋದನ್ನ ಯೋಚನೆ ಮಾಡ್ತಾರೆ. ಇದು ನಾವು ಪ್ರಗತಿ ಅಂತ ಒಪ್ಕೋಬೇಕಾ? ಈ ಹಿಂದೆ ಹದಿನಾಲ್ಕು ದಿನ ನೋಟಿಸ್ ಕೊಟ್ಟು ನಮ್ಮ ಹಕ್ಕುಗಳನ್ನ ಮ್ಯಾನೇಜ್ಮೆಂಟ್ ಮುಂದೆ ಡಿಮ್ಯಾಂಡ್ ಅನ್ನ ರೈಸ್ ಮಾಡಿ ಮುಷ್ಕರಕ್ಕೆ ಕರೆ ಕೊಡ್ಬೋದಿತ್ತು ಕಾರ್ಮಿಕರಿಗೆ. ಈಗ ಅದನ್ನ ತೆಗೆದುಹಾಕಿದ್ದಾರೆ. ಅರವತ್ತು ದಿನ ಮುಂಚಿತವಾಗಿ ನಾವು ನೋಟಿಸ್ ಕೊಡ್ಬೇಕು. ಈ ಫ್ಯಾಕ್ಟರಿಗಳು ಬರುತ್ತೆ ಹೋಗುತ್ತೆ ಅಂದ್ರೆ ಅವು ಲಾಭದ ಆಧಾರದ ಮೇಲೆ ಇರುತ್ತೆ. ಯಾವುದೇ ದೇಶ ಉದ್ಧಾರ ಮಾಡಕ್ಕಾಗ್ಲಿ, ಬಂಡವಾಳಗಾರರು ಜನಗಳನ್ನ ಉದ್ಧಾರ ಮಾಡಕ್ಕಾಗ್ಲಿ ಇನ್ವೆಸ್ಟ್ ಮಾಡೋದಿಲ್ಲ. ಅವರು ಜಾಸ್ತಿ ಶೋಷಣೆ ಮಾಡಿ ಅಧಿಕ ಲಾಭ ಗಳಿಸೋದನ್ನ ಯೋಚನೆ ಮಾಡ್ತಾರೆ. ಈ ಸತ್ಯ ನಾವು ಮರಿಬಾರ್ದು. ಸರ್ಕಾರಕ್ಕೆ ಕಾಳಜಿ ಇದ್ದಿದ್ರೆ ಎಷ್ಟೋ ಸಾರ್ವಜನಿಕ ಸಂಸ್ಥೆ ಅತಿ ಲಾಭದಲ್ಲಿ ಇದ್ದರೂ ಸಹ ಅವನ್ನ ಮುಚ್ಚುತ್ತಾ ಇದಾರಲ್ಲ, ಯಾಕೆ? ಈ ಸರ್ಕಾರಗಳು ಬಂಡವಾಳಶಾಹಿಗಳ ಪರವಾಗಿದ್ದಾರೆ, ಜನಗಳ ಕಾಳಜಿಯನ್ನ ಬಿಟ್ಬಿಟ್ಟಿದ್ದಾರೆ. ಜನಗಳ ಕಾಳಜಿ ಬಿಟ್ಟಿರೋದ್ರಿಂದ ಇವಾಗ ಎಂಟು ಗಂಟೆ ದುಡಿಮೆ ಅನ್ನೋದು ಮಿತಿಯಾಗಿತ್ತು. ಈ ಕೋಡಲ್ಲಿ ಹನ್ನೆರಡು ಗಂಟೆ ಈಗ ದುಡಿಸ್ಕೊಳ್ಳೋದಕ್ಕೆ ಮುಕ್ತ ಅವಕಾಶ. ಸರ್ಕಾರಗಳಿಗೆ ಇದು ಯಾವುದು ಕಾಳಜಿ ಇಲ್ಲ. ಬಂಡವಾಳಗಾರರು ಶೋಷಣೆಗೆ ಬೇಕಾದ್ದನ್ನ ಮಾಡ್ತಾರೆ. ಇವು ಬಂಡವಾಳಶಾಹಿಗಳ ಪರವಾಗಿ ಇರ್ತಕ್ಕಂತ ಸರ್ಕಾರಗಳು. ಇಲ್ಲಿ ಬಿಜೆಪಿ ಏತರ ಸರ್ಕಾರಗಳಿದೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ತಮಿಳುನಾಡಲ್ಲಿ ಡಿಎಂಕೆ ಇದೆ, ಇಲ್ಲಿ ಕೇರಳದಲ್ಲಿ ಸಿಪಿಎಂ ಕಮ್ಯುನಿಸ್ಟರು ಅನ್ಕೊಂಡಿರೋರು ಇದ್ದಾರೆ. ಇವರು ಸಹ ಇವುಗಳನ್ನ ಒಪ್ಪಿ ಜಾರಿ ಮಾಡ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸಬೇಕು. ಇವರಿಗೆ ವಿರೋಧ ಮಾಡಕ್ಕೆ ಅವಕಾಶ ಇದ್ದಾಗೂ ಸಹ ಇವರು ಇದನ್ನ ಒಪ್ಪಿ ಜಾರಿ ಮಾಡ್ತಾ ಇದ್ದಾರೆ. ಇದು ನಾಚಿಕೆಗೇಡಿ ಕೆಲಸ. ಇವರು ನಾವು ಜನಪರ, ಕಾರ್ಮಿಕರ ಪರ, ರೈತರ ಪರ ಅನ್ನೋದು ಕೇವಲ ಸೋಗಲಾಡಿ ಅನ್ನೋದನ್ನ ನಾವು ಜನಗಳ ಮುಂದೆ ಇವತ್ತು ಎತ್ತಿ ತೋರಿಸಬೇಕಾಗಿದೆ ಸ್ನೇಹಿತರೆ. ಸೊ ಈ ಹಿನ್ನೆಲೆಯಲ್ಲಿ ಈ ದೇಶದಲ್ಲಿ ಕಾರ್ಮಿಕರು ಇನ್ನು ಸಂಘಟಿತರಾಗಿ ಬೃಹತ್ ಹೋರಾಟಗಳನ್ನ ಕಟ್ಟದೇ ಇದ್ರೆ ಇವುಗಳನ್ನ ನಾವು ಹಿಮ್ಮೆಟ್ಟಿಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಮ್ಮ ಮಧ್ಯೆ ಇವತ್ತು ಈ ರಾಜಕೀಯ ಪಕ್ಷಗಳು ಕಾರ್ಮಿಕರ ಸಮಸ್ಯೆ ಮಾತಾಡೋದಿಲ್ಲ, ರೈತರ ಸಮಸ್ಯೆ ಮಾತಾಡೋದಿಲ್ಲ, ಅವರು ಜಾತಿ ಸಮಸ್ಯೆ ಮಾತಾಡ್ತಾರೆ, ಧರ್ಮ ಧರ್ಮದ ಮೇಲೆ ಎತ್ಕಟ್ಟಿ ಆ ಸಮಸ್ಯೆ ಮಾತಾಡ್ತಾರೆ. ಯಾಕೆ ಅಂದ್ರೆ ದುಡಿಯೋ ಜನ, ರೈತ ಕಾರ್ಮಿಕರು ಸಂಘಟಿತರಾಗಿ ಹೋರಾಟ ಮಾಡೋದನ್ನ ತಪ್ಪಿಸೋದಕ್ಕೆ ಈ ಕೆಲಸ ಎಲ್ಲಾ ಪಾರ್ಟಿಗಳು ವ್ಯವಸ್ಥಿತವಾಗಿ ಮಾಡ್ತಾ ಇದೆ.